ಭಾಮೆ ಸತ್ಯಭಾಮೆ ಕೋಪವೇನೆ ನನ್ನ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಶಿಗ್ಯೂನಿವಿ. ನಾನು ಶಿಗ್ಯೂನಿ ಹೊಲಕ್ಕೆ ಹೊಂಟೇನಿ, ನಮ್ಮ ತಂಗಿ ಹೊಲಕ್ಕೆ ಹೊಂಟೇನಿ, ಪಟ್ಯಾಳಕ್ಕೆ ಎಲ್ಲರೂ ಕೂಡಿ ಹೊಲಕ್ಕೆ ಹೊಂಟೇವಿ. ಇಲ್ಲಿಂದ ನಾವು ಒಬ್ಬಾಕೆ ಹೊಂಟೇನಿ. ಮುಂದಲ್ಲಿ ಪಟ್ಯಾಳಕ್ಕೆ ಹೋಗಿ ಹೊಲಕ್ಕೆ ಹೋಗ್ಬೇಕಾದ್ರೆ ಏನೇನು ಮಾಡ್ತೇವೆ, ಏನೇನಿಲ್ಲ, ಏನು ಉಣ್ತೀವಿ, ಏನಿಲ್ಲ ಎಲ್ಲ ತೋರಿಸ್ತೀನಿ. ಎಲ್ಲರೂ ನನ್ನ ವಿಡಿಯೋ ನೋಡ್ರಿ. ಈಗ ಬೈಕ್ ಹತ್ತಾತೇನಿ. ನನ್ನ ಮಗಳು ಬಸ್ ಸ್ಟ್ಯಾಂಡ್ ಮಟ್ಟ ಬಿಡ್ತಾಳು. ಆದ್ರೆ ಬಸ್ ಸ್ಟ್ಯಾಂಡ್ದಿಂದ ಹತ್ತ ನಾನು ಗೌರ್ಮೆಂಟ್ ಬಸ್ಸಿಗೆ ಹೋಕ್ಕೇನೆ. ಮತ್ತು ಮತ್ತು ಬೈಕ್ ಮಟ್ಟ ಬೈಕ್ನ್ಯಾಗ ಹೋಗೋದಿಲ್ಲ. ಬಸ್ ಹತ್ತಿ ಇಳಿದು ಪಟ್ಯಾಳಕ್ಕೆ ಹೋಗಿ ವಿಡಿಯೋ ಮಾಡ್ತೇನೆ. ಇವನಿ ಹೊಲಕ್ಕೆ ಬಂದು ಪಟ್ಯಾಳಕ್ಕೆ ನಮ್ಮ ತಂಗಿ ಹೊಲಕ್ಕೆ ಬಂದ ಮನೆಗೆ ಬಂದನಿ. ಈಗೀಕಿ ದಾರ ತಗೋತಾರಂತಿವ್ರ, ದಾರ ತೊಗೊಂಡಿರ್ತಾರು. ಅದನ್ನು ದಾರ ಪೂಜೆ ಮಾಡಿ ಹೊಲದಾಗ ಮನ್ಸಾಕ ಹೊಂಟಾಳು. ಇಲ್ಲೈತೆ ನೋಡಿ ಇದೆಲ್ಲ ಹೊಲ ಇವ್ರದ್ದು. ಹಿಂಗೆಲ್ಲ ಹೊಲದಾಗ ಹೊಂಟೇನಿ ನಾನು ಕಬ್ಬಿನ್ಯಾಗ. ಕಮ್ಗ ರೈತರ ಮದ್ವೆ ಆಗ್ರಿ ಎಲ್ಲಾರು. ರೈತರ ಮದ್ವೆ ಆರ ನಮ್ಮ ಬಸಾಕ್ ನಂಗೆ ಎಲ್ಲಾರು ಹಿಂಗೆ ಪೂಜೆ ಮಾಡ್ತೇರಿ. ಏನು ಮಾಡತ್ತಿ ಬಸಾಕ್ ಹೇಳೋರ್ಗೆ?
ಪಾಂಡ್ರ ಪೂಜೆ ಮಾಡತನಿ.
ಹಾಂ, ಪಾಂಡ್ರನ ಪೂಜೆ ಯಾಕೆ ಮಾಡ್ತಾರ ಬಸಕ್ಕ?
ಸಿಗಿವನಿಗೆ ಬಡ್ಡಿಗಿಂದ ಬಂದ್ ಪದ್ಧತಿ ಐತಿ.
ಹ್ಞೂ
ದೇವರ ಪೂಜೆ ಮಾಡ್ತಾರು ಹೊಲಕ್ಕ, ಭೂಮಿ ತಾಯಿ ಪೂಜೆ ಮಾಡ್ತಾರು.
ಹಾಂ ಹೊಲ್
ಮಾ ನಮಗೆ ಚಂದಗೆ ಬೆಳಿ ಬೆಳಿ ಕೊಡುವ ಅಂತ ಬೇಡ್ಕೋತಾರು.
ಹಾಂ ಹಾಂ ಇದು ಬಡ್ಡಿಂದ ಬಂದೈತನ ನಿಮ್ಮ ಪದ್ಧತಿ?
ಬಡ್ಡಿಂದ ಬಂದೈತಿ.
ಹ್ಞೂ ನಿಂಬೆ ಗಿಡನೂ ಬೇಷ ಹಚ್ಚಿ ಬಿಡುವ ರೈತ.
ನಿಂಬಿಕಾಯಿ ಬೇಕಲ್ಲ.
ಹಾಂ ಹಾಂ ಈ ಬತ್ತಿ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡ್ತೇನ?
ಹಾಂ,
ಎಡಿಗೆ ಏನೇನು ಮಾಡಿ?
ಎಡಿಗೆ ವಡಿ, ಹೋಳ್ಗಿ, ಅನ್ನ, ಐದು ಥರದ ಚರ್ಗದ ಪಲ್ಯ ಮಾಡಿ.
ಹ್ಞೂ ಹ್ಞೂ ಹೊಲ್ದಾಗೆಲ್ಲ ಚರ್ಗ ಚಲ್ಲಾಕ ಆಮೇಲೆ ಹೋಗೋದಲ್ಲ?
ಇಲ್ಲಿ ದೇವರ ಮನುಷ್ಯ ಅಲ್ಲೇ ಆಮ್ಯಾಗ ಹೊಲಕ್ಕೆ ಹೋಗೋದು.
ನೀ ಪತ್ಲಾ ಯಾಕೆ ಉಟ್ಕೊಂದಿಲ್ಲ, ಯಾವಾಗ ಉಟ್ಕೋತಿ?
ಅತ್ಲ ಇಲ್ಲಿ ಮುಗಿಸಿ ಇಲ್ಲಿ ಉಟ್ಕೊಂಡು ಹೋಗ್ಕೊಂಡು ಆ ಹೊಲಕ್ಕೆ ದೇವ್ರ.
ಮುಂದಿನ ವರ್ಷ ಅಂದ್ರೆ ಬೆಳೆ ಚಲೋ ಬರ್ತೈತಿ.
ಹ್ಞೂ
ಮುಚ್ಚ ಮತ್ತೆ ಹಾಕಿ.
ನಾಗಪ್ಪಜ
ಈಕೆ ಲಕ್ಷ್ಮಿ ರೈತರಿಗೆಲ್ಲ ಒಳ್ಳೇದು ಮಾಡಾಕಿ ಈಕೆ ನೋಡುವ. ಹೊಲ್ದಾಗಿನ ಬೆಳೆ ಎಲ್ಲ ಚಲೋ ಕೊಡ್ತಾಳ ಅಂತ ಬಸಾಕಾಗ. ನಿಂಬೆ ಗಿಡ ಅಂತ ಚಲೋ ಆಗೈತಿ. ಫುಲ್ ನಿಂಬೆ ಹಣ್ಣೆಲ್ಲ ಆಗ್ಯಾವು. ಹನ್ನೆರಡು ತಿಂಗ್ಳು ನಿಂಬೆ ಹಣ್ಣು ಆಕೈತಿ ಇವ್ರ ಗಿಡದಾಗ ಹೊಲದಾಗ. ಆದ್ರೆ ಒಂದು ನಿಂಬೆ ಹಣ್ಣು ಕೊಂಡು ತಿನ್ನೋದು. ಬುಟ್ಟಿ ಹೊತ್ಕೊಂಡು ಹೊಲಕ್ಕೆ ಹೊಂಟೇವಿ ಈಗ ಊಟ ಮಾಡಾಕ. ಅಲ್ಲೊಂದು ಕರಿಯಮ್ಮದಾಳು ನೋಡಿ ಹೆಂಗೆ
ಉಟ್ಕೊಂಡು ಮೊಣಕಾಲ್.
ಇತ್ತೋಳ ಬಸಾಕ. ಎಲ್ಲಿ ಹೊಂಟಿ ಹೇಳು?
ಸಿಗೀನಿ ಹೊಲಕ್ಕೆ.
ನಡಿ ಹಂಗ. ಎರಡು ಕಿಲೋಮೀಟ್ರ್.
ಮನೆ ತಾನೆ ಹೇಳ ಬಸಕ್ಕೆ ಏನೇನು ಮಾಡತ್ತಿ ಮತ್ತೆ? ಇಲ್ಲಿ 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 ಅಲ್ಲಿ ಮಾಡಿ ಬಂದಿಲ್ಲ ಪೂಜಾ, ಅದು ಬೇರೆ ಇದು ಬೇರೆ.
ಅದ ಆ ಹೊಲದ ಇದ ಈ ಹೊಲ.
ನಿಮ್ಮ ಹೊಲ್ದಾಗನ ಕರಿಯಮ್ಮ ನೆಲದಾನ.
ಹ್ಞೂ ಹೊಲ್ದಾಗ ನಾವು
ಈಗ ಇವರೆಲ್ಲ ಐದು ಏನೇನು ಮಾಡಿ ಹೇಳು, ಏನಿವು?
ಪಾಂಡ್ರು ಮಾಡಿದೇನಿ.
ಹ್ಞೂ
ಹ್ಞೂ ಅದಕ್ಕೆಲ್ಲ ಭಂಡಾರ ಕುಂಕುಮ ಅದು ಎಲ್ಲ ಹಚ್ಚಿದೇನಿ.
ಹ್ಞೂ
ಹಚ್ಚಿ ಅಮ್ಮಾಗಿ ನೆನೆ ಹಿಡ್ದು ಹೊಲಕ್ಕೆ ಚರಗ ಚೆಲ್ತೇನೆ.
ಹ್ಞೂ ಇಂಥ ಭಾಗ್ಯ ಸಿಗ್ಬೇಕು.
ಸಿಗ್ಬೇಕು.
ಎಲ್ಲ ಬುಟ್ಟ್ಯಾಗ ಅಡ್ಗೆ ಮಾಡಿ ಹಿಂಗೆ ತುಂಬ್ಕೊಂಬಂದಾಳು. ಮೊಸರ, ಮೊಸರು ಕಲಸಿದ ಅನ್ನ, ಮಜ್ಜಿಗೆ, ಆಮ್ರ, ಹೋಳ್ಗೆ, ವಡೆ ಎಲ್ಲ ಐತಿ. ಊಟ ಮಾಡೋ ಮುಂದೆ ಏನೇನು ಉಣ್ತೇವೆ ಅನ್ನೋದು ತೋರಿಸ್ತೀನಿ. ಹಿಂಗೆ ನಮಸ್ಕಾರ ಮಾಡ್ತಾರು ಭೂಮಿ ತಾಯಿಗೆ. ಮತ್ತು ಇವ್ರ ಹೊಲ್ದಾಗ ಕರಿಯಮ್ಮನ ಗುಡಿ ಐತಿ. ಹಿಂಗೆಲ್ಲ ಜನ ಬರ್ತಾರು, ಪೂಜಾ ಮಾಡಿ ನೀಡಿ ಇಟ್ಟು ಹೊಕ್ಯಾರು. ಮತ್ತೇನು ಮಾಡ್ತೀವಿ ಬಸಕ್ಕ ಹೇಳು?
ಈ ಚರಗ ಎಲ್ಲ ಹಿಂಗೆಲ್ಲ ಕಿವುಚೆ ಹೊಲದಾಗ ಎಲ್ಲ ಹೂಲಿ ಫೂಲಿಗೆ ಅಂಥೇಳಿ ಭೂಮಿ ತಾಯಿಗೆ ಒಗೆಯೋದು.
ಹ್ಞೂ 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 ಅಂದ ಊರಿ. ಹ್ಞೂ ನೀ ಸುನ್ಯಾಗ ಏನಾಗ್ಬೇಕ?
ಸುನ್ಯಾನ ಮಗ ಸುನ್ಯಾಗ ಅವ್ವ ಆಗಬೇಕು.
ಹ್ಞೂ ಹೋಗಿ ಹಂಗಾರ.
ಹುಲಿ ಹುಲಿ ಹುಲಿ
ನೋಡ್ರಿ, ರೈತನ ಮದ್ವೆ ಮಾಡ್ರಿ, ಹುಲಿ ಹುಲಿ ಅನ್ನೋದೆಲ್ಲ ಸಿಗ್ತೈತಿ ನಶೀಬ. ನೌಕರಿದಾನ್ ಮದ್ವೆ ಆಗ್ಬ್ಯಾಡ್ರಿ, ಎಲ್ಲಾರು ರೈತನ ಮದ್ವೆ ಆಗ್ರಿ ಕಮ್ಗ. ನಾನು ನಮ್ಮ ಗುಂಡೂರಾವ್ ಬಂದಾನು ನೋಡು, ಶಿಗುನಿ ಮಾಡಾಕ್ ಬಂದಾನು. ಶಿಗುನಿ ಹಾಯ್ ಮಾಡಪ್ಪ, ಹಾಯ್.
ನಾವು ಶಿಗಿನಿ ಮಾಡಾಕ ನಮ್ಮ ಬಸಕಂಟಿ ಹೊಲಕ್ಕೆ ಬಂದೇವಿ.
ನೋಡು ನಮ್ಮ ಗುಂಡ್ಯಾನಾಗ ತಾನು ನಾಲ್ಕು ವಡಿ ತಿಂತಾನು, ಐದು ಕಡುಬು ತಿಂತಾನು, ಹೋಳ್ಗಿ ತಿಂತಾನು.
ಈ ಪಲ್ಯ ಹಾಕಲಿ ಐತರದ ಚರಗದ ಪಲ್ಯ.
ಏ ಅದನ್ನ ಹಚ್ಬೇಡ.
ಸೀಮಾ ಎಲ್ಲಿಂದ ಹೆಂಗೆ ಹೆಂಗೆ ಬಂದಿಲ್ಲ
ನಾನು ಅಂಬರ್ಟಿ ಕ್ರಾಸಿಗೆ ಬಂದು, ಅಂಬರ್ಟಿ ಕ್ರಾಸಿಂದ ಬಸ್ ಇಟ್ಕಿ ಕ್ರಾಸಿಗೆ ಬಂದು, ಇಟ್ಕಿ ಕ್ರಾಸಿಂದ ಬೈಲಹೊಂಗಲ ಬಸ್ ಬಂದು ನೆಗ್ನಾಳಕ್ಕೆ ನೇಗ್ನಾಳದಿಂದ ನಮ್ಮ ಕಾಕ ನನ್ನ ಕರ್ಕೊಂಡು ಬಂದ.
ನೋಡುವ. ನಾವು ಇವ್ರ ಮನಿಂದ
ಮಾ ತೆಳಗಿನ ಬಿಟ್ಟ ಮಾಡ್ತೀನಿ. ಈಗ ಒಳಗೆ ಕುಂತಾಳು, ನಾ ಹುಡುಕ್ಯಾದ್ನಿ.
ಮತ್ತೇನು
ಹ್ಞೂ
ಇವ್ರ ಮನಿಂದ ಎರಡು ಕಿಲೋಮೀಟರ್ ಐಕತ್ತಂತ ಹೊಲ ನಾವು ನೋಡೋದು ಬಂದು.
ಹ್ಞೂ ನಡ
ಮತ್ತು ಬಸಾಕನ್ ಗಂಡ ಬಾಳಪ್ಪಣ್ಣ ಮತ್ತು ಗಾಡಿ ಮ್ಯಾಗ ಕರ್ಕೊಂಬಂದ ಇಲ್ಲಿ ಬಂದು ಬಿಟ್ಟು ನೋಡ್ದ.
ಎರಡು ಸಲ.
ಸುನಿಯ ವಿಶಾಲ ಅಲ್ಲಲ್ಲ ನಿಮ್ಮ ಸಾನೂನ್ ಎಲ್ಲಿ ಬಿಟ್ಟು ಬಂದ್ಯಪ್ಪ?
ಮನ್ಯಾಗ.
ತಗೋರಿ.
ಓ ಇವ್ ಎಟ್ಲೋಗ್ ನಿಂದ್ರಾಕಲ್ತಾನ, ಒಂಬತ್ತು ತಿಂಗಳಾಗ ನಿಂದ್ರತಾನಲ್ಲ ಇವ್ ಶಡ್ಡು ಕರಿಯತಾನು.
ಹ್ಞೂ,
ಅಮ್ಮಗಳು ನೋಡ್ಯಾನ ನೋಡ.
ಹೊಲ ಎಲ್ಲ ಅಡ್ಡಾಡ್ಸ್ಕೊಂಡ್ ತೋರ್ಸ್ಕೊಂಡ್ ಬರ್ತಾನಂತ ಅಜ್ಜ.
ಹೊಸಕ್ ಏನೇನ್ ಮಾಡಿ ಊಟಕ್ಕೆ?
ಇಲ್ಲೇ ಐತ್ ನೋಡಿ ಎಲ್ಲ.
ವಡಿ, ಆಮೇಲೆ ಶೇಂಗಾ ಹಿಂಡಿ, ಮೊಸರು, ಆಮೇಲೆ ಉಸಳಿ ಪಲ್ಯ, ಉಪ್ಪಿನಕಾಯಿ, ಆಮೇಲೆ ಹೋಳ್ಗಿ, ಆಮೇಲೆ ಮೊಸರು ಕಲಸಿದ ಅನ್ನ, ತುಪ್ಪ ತುಪ್ಪ.
ಹಾ ಹೋಳ್ಗೆ ಅಂತಾನ.
ಇದ ಶಿಗಿ ಹುಣ್ಣಿಮೆದ ಉತ್ತರ ಕರ್ನಾಟಕ ಸ್ಪೆಷಲ್ ಅಡಿಗೆ ಐತ್ರಿ.
ನೋಡಂಗಾರ ಹೆಂಗೈತಿ.
ಮಸ್ತ್.
ಅದಕ್ಕ ರೈತನ ಮದ್ವೆ ಆಗ್ಬೇಕಿತ್ತು ನೀ ಸೀಮಾ.
ಬ್ಯಾಡ, ಮಿಸ್ ಕ್ಯಾರೇಜ್ ಮಿಸ್ ಕ್ಯಾರೇಜ್ ಆಗೈತಿ.
ಕಮ್ಮಗ ಹಾ, ಇವ್ರಪ್ಪ ಎಲ್ಲಿ ಹೋಗ್ಯಾನ?
ಇವರಪ್ಪ ಡ್ಯೂಟಿಗೆ ಹೋಗ್ಯಾನು, ಆರ್ಮಿಗೆ ಹೋಗ್ಯಾನು, ಗಡಿ ಕಾಯಕ್ ಹೋಗ್ಯಾನು.
ಅಲ್ಲಿ ಏನ್ ಮಾಡ್ತಾನ ಡ್ಯೂಟಿ ಅವ? ಇವೇನ್ ಕಾಯ್ತಾನು?
ಇವ ಇವ ಪಾರಮ್ಮನ್ನ, ಗೌರಮ್ಮನ್ನ, ಬಸಮ್ಮನ್ನ, ನಾಗವ್ವನ, ಅಣ್ಣಮ್ಮನ್ನ ಕಾಯ್ತಾನು.
ಮುದುಕ್ಯಾರನ್ ಕಾಯ್ತ. ಹರ್ಯಾಗ ಬಂದೇವ್ರಿ. ಗಂಡ ಮಕ್ಕಳು ಒಂದ, ಹೆಣ್ಮಕ್ಳು ಒಂದ ತಗೋರಿ. ಎಟ್ ಮಕ್ಳು ಇದ್ರು ಮಕ್ಳ.
ಹೆಣ್ಮಕ್ಳ ಚಲೋ, ಹೆಣ್ಮಕ್ಳ ಇನ್ನ ಚಲೋ.
ಆ ಇಬ್ರ ಹೆಣ್ ಮಕ್ಳು ಅಂತೇಳಿ ಆಪರೇಷನ್ ಮಾಡ್ಕೊಂಡೇನ್ ಬೇನ.
ಯಾವ ತಮ್ಮ ಏನ್ ಮಾಡ್ತಾರ್ರಿ?
ನಮ್ದ ಇವ್ರು ಫ್ಯಾಕ್ಟ್ರಿ ನೌಕರಿ ಮಾಡ್ತಾರ.
ಯಾವ್ರಿಗೆ? ಹುಬ್ಬಳ್ಳಿ M K ಹುಬ್ಳಿಗೆ.
ಇದೇ M K sugar factory. ಹ್ಞೂ.
ಅವ್ರ ಒಬ್ರೇ ಅವ್ರ ಅನ್ನೋದಾರ್ರಿ.
ಏ ಅದಾರ ಅವರು ನಾಲ್ಕೈದು ಮಂದಿ ಅಂತಂಬ್ರದಾರ. ಬಂದಾರಿ? ಆ ದೊಡ್ಡಪ್ಪನ ಹೊಲಕ್ಕೆ ಬಂದಾರಿ?
No, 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 no.
ಓಯ್ ಅಜ್ಜಾನ ಹೊಲಕ್ಕೆ ಬಂದಾರಿ?
ಅಜ್ಜಾನ್ ಹೊಲಕ್ಕ
ಅಯ್ಯೇ ಸೀಗಣಿ ಹೊಲಕ್ ಜೋರ್ ಮಾಡಕ್ ಬಂದಾನ್ ಬಿಡಿ ಸೀಗಣಿ ಹೊಲ.
ಬಸಕಂಟಿ ಅಂಟಿಕರ ನೀ ಈಕಿನ ಕರ್ಕೊಂಬ ಅಂತ ಹೇಳ ಬಸ್ನ್ಯಾಗ ನಿಂದ್ರೋಲಕ್ಕೆ ಹೆಂಗ್ ಕಾಡ್ತಾ ನೀ? ಈ ಹುಡುಗನ್ ಯಾವಾಗ ಎತ್ಕೋಲೆ, ಅಕ್ಕಿನ ಯಾವಾಗ ಕರ್ಕೊಂಬರ್ಲಿ?
ಅದಕ್ಕ ಹಿಂಗ ಆಕತ್ ಅಂತ ಹೇಳಿ ಗಾಡಿ ಮ್ಯಾಗ ಬಾಲಿ ಬಾಲಿ ಅಂತೇಳಿ ನಗತೈತಿ. ಗುರ್ತ ಹೆಂಗ್ ಹಿಡಿತೈತಿ ನೋಡ್ದ.
ಹಾ ಬಾ ಜೋರ್ ಅದಾನ.
ಯವ್ವ,
ಅಪ್ಪ
ದೊಡ್ಡ ಶೆಕೆ ಆಗತೈತಿ.
ಅಜ್ಜ ಊಟಕ್ಕೆ ನೀಡ್ತಾನಿ.
ಗುಂಡ ನೋಡ್ರಿ ಇಲ್ದ ಅವ್ರ ಅಮ್ಮಗಳ ಹೆಂಗ ಹತ್ಕೊಂಡ್ ಕೂತೀವ್ರಿ.
ಈಗ ನೀನೊಂದಾನೆ ಫ್ರೆಂಡ್ ನಿನ್ನ ಬೆನ್ಮೇಲ.
ಕುರಿ ಮರಿ ಕುತ್ತಿ ಮರಿ ಯಾರ್ ಬೇಕ್ರಿ? ಅಯ್ಯ ನನ್ನ
ಹೊಲಕ್ ಹೋಗಿದ್ದು ರೀ ಎಲ್ಲಾರು.
ಏಲೇ ಇಡೀ ಆಗತ್ತಿಲ್ಲ, ಸುಮ್ಮನೆ ಆಗತ್ತೈತ.
ನಿಮ್ ಕಣ್ಣರ ಅದಾವ ಇಲ್ಲ? ಕಣ್ಣದು ಇದನ್ನ ಹೋಗ್ಯಾವನ ನಿಮ್ಮ?
ಇಲ್ಲ ತಗೋ ನೋಡ ನೋಡ ಹೆಂಗ್ ಬಿಟ್ಟು ಏನ ಬೋ ರೈತನ ರೈತನ ಹೆಂಡತಿ ಹಂಗ ಕಾಣತ್ತನೋ, ಕೊರವಂಜಿ ಹಂಗ ಕಾಣತ್ತನೋ ನೋಡ್ಲೇನ.
ಬು ನೋಡ್ರಿ ನಮ್ ದೊಡ್ಡ ಬುಟ್ಟಿ ಹಸ್ಕೊಂಡ್ ರೈತನ ಹೆಂಡತಿಗತೆ ಕಾಣತ್ತೆ ಅಳವ. ನಮ್ ಗುಂಡ್ಯಾ, ನಮ್ಮ ಬಸಕಂಟಿ, ನಾನು
ನೋಡ ಅಲ್ಲಿ ಹೋಳ್ಗಿ ವಡಿ ಊಟ ಮಾಡಿ ಬಾಯಿ ತುಂಬ ಎಲಿ ಅಡ್ಕಿ ತಿಂದು ಹಿಂಗೆ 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 ಕೈ ಬೀಸ್ಕೊಂತ
ತುರಕ್ಕಿ ಹೋಳ್ಗಿ ಎಲ್ಲಾ ಥರ ಮಸ್ತ್ ಪಿಗಿ ಊಟ ಮಾಡಿದ್ವು ರೀ. ಹೊಟ್ಟೆಂತಿ ಫುಲ್ ಆತು, ಬಿಸಿಲಂತಿ ಜಾಸ್ತಿ ಇತ್ತು, ಶೆಕಿನೂ ಭಾಳ ಆತ್ರಿ.
ಮಸ್ ನೀವು ಕೈ ಬಿಟ್ಟು ನಡೀತಿ ಹಿಂಗ.
ಹ್ಮ್
ಈಗ ದಿನ ರಡ್ ನಡದ್ ರೂಢ ಆಯ್ತು ಬೇ.
ನೋಡ್ರಿ ನಮ್ ಗುಂಡೋನ್ರಿ, ನಮ್ ಗುಂಡ
ಗುಂಡ್ಯಾನ ಮನಿ ಮಠ ಬಸಾಕ ಬಸಾಕ ಮನಿ ಮಠ ಗುಂಡ್ಯಾನ ಹೊತ್ಕೋತಾಳು.
ನೋಡ್ರಿ ನೋಡತನಿ.
ಸತ್ಯಭಾಮೆ ಕೋಪವೇನೆ ನನ್ನ.